ರಾಜ ವಿಕ್ರಮಾದಿತ್ಯನು ಮತ್ತೆ ಬೇತಾಳ ಇರುವ ಆ ಮರದ ಬಳಿ ಹೋಗಿ ಬೇತಾಳನನ್ನು ಮರದಿಂದ ಕೆಳಗಿಳಿಸಿ ತನ್ನ ಹೆಗಲ ಮೇಲೆ ಹಾಕಿಕೊಂಡು ಪ್ರಯಾಣವನ್ನು ಮುಂದುವರೆಸಿದನು. ರಾಜನ ಈ ಸ್ಥಿತಿಯನ್ನ ಕಂಡ ಬೇತಾಳನು, ನಿನ್ನಂತಹ ಧೈರ್ಯಶಾಲಿಯಾದ ರಾಜನು ಈ ಭೂಮಂಡಲದಲ್ಲಿ ಯಾರೂ ಇಲ್ಲ. ನಾನು ಹಲವಾರು ಜನ ಸಾಹಸಗಳನ್ನು ನೋಡಿದ್ದೇನೆ, ಅವರುಗಳಲ್ಲೆಲ್ಲ ನೀನೇ ಉತ್ತಮ ಎಂದು ಬೇತಾಳ ಹೇಳಿದನು. ನಿನಗೆ ನೆನಪಿದೆಲ್ಲ ರಾಜ, ನಾನು ಕಥೆಯನ್ನು ಹೇಳುತ್ತೇನೆ, ನೀನು ಮರು ಮಾತನಾಡದೆ ನನ್ನ ಕಥೆಯನ್ನು ಕೇಳಬೇಕು ಎಂದು ಹೇಳಿ ಪುನಃ ಕಥೆಯನ್ನು ಪ್ರಾರಂಭಿಸಿತು. ಒಂದಾನೊಂದು ಕಾಲದಲ್ಲಿ ವಿಶಾಖದತ್ತನೆಂಬ ಒಬ್ಬ ಬ್ರಾಹ್ಮಣನು ಹರಿಹರಪುರ ಎಂಬ ಒಂದು ಊರಿನಲ್ಲಿ ವಾಸಿಸುತ್ತಿದ್ದನು. ಇವನು ಅತ್ಯಂತ ಬಡವನಾಗಿದ್ದನು ಮತ್ತು ಪೌರೋಹಿತ್ಯ ಮತ್ತು ದೇವರ ಪೂಜೆ ಇತ್ಯಾದಿ ಕಾರ್ಯಗಳಿಂದ ದುಡಿದ ಸ್ವಲ್ಪ ಹಣವನ್ನು ಮತ್ತು ದಿನಸಿ ಸಾಮಗ್ರಿಗಳನ್ನು ಸಂಗ್ರಹಿಸಿ ಮನೆಗೆ ತಂದು ಜೀವನವನ್ನು ನಡೆಸುತ್ತಿದ್ದನು. ಹೀಗಿರುವಾಗ ಒಂದು ದಿನ ರಾಜನಿಗೆ ಪೌರೋಹಿತ್ಯದ ಕಾರ್ಯದ ಸಲುವಾಗಿ ವಿಶಾಖದತ್ತನನ್ನು ಆಹ್ವಾನಿಸಿದನು. ನಿಷ್ಠೆಯನ್ನ ಗಮನಿಸಿದ ರಾಜನು ಹಲವಾರು ಉಡುಗೊರೆಗಳಿಂದ ವಿಶಾಖದತ್ತನನ್ನು ಸನ್ಮಾನಿಸಿದನು. ರಾಜ ಕೊಟ್ಟ ಉಡುಗೊರೆಗಳಿಂದ ಸ್ವಲ್ಪ ಮಟ್ಟಿಗಿನ ಶ್ರೀಮಂತರಿಕೆಯನ್ನು ಅನುಭವಿಸಿದ ವಿಶಾಖದತ್ತನು ಕೆಲವು ಸಮಯದ ನಂತರ ಪುನಃ ಮೊದಲಿನ ಸ್ಥಿತಿಗೆ ಮರಳಿದನು. ವಿಶಾಖದತ್ತನು ಅಹಂಕಾರಿ ಮನುಷ್ಯನಾಗಿರದೆ ತುಂಬಾ ಒಳ್ಳೆಯ ನಡತೆಯುಳ್ಳವನಾಗಿದ್ದನು. ಇವನಿಗೆ ಸರಳ ಎಂಬ ಪತ್ನಿಯಿದ್ದಳು. ದಂಪತಿಗಳಿಬ್ಬರು ಅತಿಥಿಗಳಿಗೆ ಸತ್ಕರಿಸದೆ ತಮ್ಮ ಕಾರ್ಯವನ್ನು ಪ್ರಾರಂಭಿಸುತ್ತಿರಲಿಲ್ಲ. ಹೀಗೆ ಒಂದು ದಿನ ಒಬ್ಬ ಋಷಿ ವಿಶಾಖದತ್ತನ ಮನೆಗೆ ಭಿಕ್ಷಾಟನೆಗೆ ಬರುತ್ತಾನೆ. ಹೀಗೆ ಬಂದವನು ವಿಶಾಖದತ್ತನಲ್ಲಿ ಆಹಾರವನ್ನು ಬೇಡಿದನು. ವಿಶಾಖದತ್ತನ ಅವನ ಮಡದಿ ಸರಳ ಸಂತೋಷದಿಂದ ಋಷಿಗೆ ಒಂದು ಮಡಿಕೆಯಲ್ಲಿ ಆಹಾರವನ್ನು ಕೊಟ್ಟು ಸತ್ಕರಿಸಿದರು. ಆಹಾರವನ್ನು ಪಡೆದ ಋಷಿಯು ಸ್ನಾನವನ್ನು ಮಾಡಿ, ಸ್ನಾನದ ನಂತರ ನಾನು ಆಹಾರವನ್ನು ಸೇವಿಸುತ್ತೇನೆ ಎಂದು ಆಹಾರ ತುಂಬಿದ ಪಾತ್ರವನ್ನು ಪಡೆದು ಅಲ್ಲಿಂದ ನದಿಯ ಕಡೆ ಪ್ರಯಾಣ ಬೆಳೆಸಿದನು. ಬಾಲ ಹಸಿದಿದ್ದ ಆ ಋಷಿ ಸ್ನಾನಕ್ಕೆ ತೆರಳಿದನು. ಹೀಗೆ ಋಷಿಯು ಸ್ನಾನವನ್ನು ಮಾಡುವಾಗ ಆಕಾಶದಲ್ಲಿ ಒಂದು ಗರುಡ ತನ್ನ ಬಾಯಲ್ಲಿ ಒಂದು ವಿಷಕಾರಿ ಸರ್ಪವನ್ನು ಕಚ್ಚಿಕೊಂಡು ಅದೇ ಮಾರ್ಗವಾಗಿ ಹಾರುತ್ತಿತ್ತು. ಈ ಸಂದರ್ಭದೇ ಸರ್ಪದ ಬಾಯಿಂದ ವಿಷದ ಹನಿಗಳು ಋಷಿಯ ಆಹಾರ ತುಂಬಿದ ಪಾತ್ರೆಯೊಳಗೆ ಬಿದ್ದಿತ್ತು. ಸ್ನಾನವನ್ನು ಮುಗಿಸಿ ಬಂದ ಋಷಿ ದೇವರಿಗೆ ಹೊಂದಿಸಿ ಪಾತ್ರೆ ಒಳಗಿದ್ದ ಆಹಾರವನ್ನು ಸೇವಿಸಿದನು. ಆಹಾರವನ್ನು ಸೇವಿಸಿದ ಸ್ವಲ್ಪ ಸಮಯದ ನಂತರ ವಿಷದ ಪ್ರಭಾವದಿಂದಾಗಿ ಋಷಿಯ ಮೈ ನೀಲಿ ಬಣ್ಣಕ್ಕೆ ತಿರುಗಿತು. ವಿಷಪ್ರಾಶನದ ಅರಿವನ್ನು ಅರಿತ ಋಷಿಯು ಬ್ರಾಹ್ಮಣನಾದ ವಿಶಾಖದತ್ತನಿಗೆ ಮತ್ತು ಅವನ ಮಡ್ಡಿ ಸರಳಾಳಿಗೆ, ನಿನ್ನ ಮನೆಗೆ ಬಂದ ಅತಿಥಿಗಳಿಗೆ ವಿಷಪ್ರಾಶನವನ್ನು ನೀಡಿತಿ ನೀವು ನಾಶವಾಗುತ್ತೀರಿ ಎಂದು ಶಾಪವನ್ನು ನೀಡಿ, ಇದನ್ನು ಗಮನಿಸಿದ ಊರಿನ ಜನರು ವಿಶಾಖದತ್ತನಿಗೆ ವಿಷಯವನ್ನು ಮುಟ್ಟಿಸಿ ವಿಶಾಖದತ್ತನಿಗೆ ಛೀಮಾರಿ ಹಾಕಿದರು. ಬಹಳ ದುಃಖದಿಂದ ಮನನೊಂದ ದಂಪತಿಗಳು ಆತ್ಮಹತ್ಯೆಯನ್ನು ಮಾಡಿಕೊಂಡು ತಮ್ಮ ಪ್ರಾಣವನ್ನು ಬಿಟ್ಟರು. ಇದನ್ನು ಗಮನಿಸಿದ ಊರಿನವರು ಇಂತಹ ಜನ ಇರುವುದಕ್ಕಿಂತ ಸಾಯುವುದು ಮೇಲು ಎಂದು ವಿಶಾಖದತ್ತನನ್ನು ಬೈದು ಸಂಸ್ಕಾರ ಮಾಡಿದರು. ಇಷ್ಟನ್ನು ಹೇಳಿದ ಬೇತಾಳನು ವಿಕ್ರಮಾದಿತ್ಯನಿಗೆ ಹೇಳಿದನು, ರಾಜ, ಈಗ ಹೇಳು, ಈ ಕಥೆಯಲ್ಲಿ ನಿರ್ದೋಷಿ ಯಾರು?
ನಡೆದಂತಹ ಸಾವುಗಳಿಗೆ ಯಾರು ಹೊಣೆ? ಅರಿವೇ ಇಲ್ಲದೆ ಹಸಿದವರಿಗೆ ಅನ್ನ ನೀಡಿದ ವಿಶಾಖದತ್ತನ ತಪ್ಪೇ ಇಲ್ಲ. ಋಷಿಯ ಆಹಾರದ ಪಾತ್ರೆಯ ಒಳಗೆ ವಿಷವನ್ನು ಉರಿದ ಸರ್ಪದ ತಪ್ಪೇ ಅಥವಾ ಆ ಮಾರ್ಗದಿಂದ ಸರ್ಪವನ್ನು ತಂದ ಗರುಡನ ತಪ್ಪೇ? ಈ ಪ್ರಶ್ನೆಗೆ ನೀನು ಉತ್ತರ ಹೇಳು. ನಿನಗೆ ಉತ್ತರ ಗೊತ್ತಿದ್ದು ನೀನು ಸುಮ್ಮನಿದ್ದರೆ ನಿನ್ನ ತಲೆ ನೂರು ಹೋಳಾಗುತ್ತದೆ ಎಂದು ಜೋರಾಗಿ ನಕ್ಕಿತು. ಇದನ್ನು ಕೇಳಿದ ರಾಜ ವಿಕ್ರಮಾದಿತ್ಯ ಹೇಳಿದ, ಆಹಾರವನ್ನು ಅತಿಥಿಗಳಿಗೆ ನೀಡಿದ ವಿಶಾಖದತ್ತ ದೋಷಿಯಲ್ಲ. ಹಾಗೆ ಹದ್ದಿನ ಸ್ವಾಭಾವಿಕ ಆಹಾರವೇ ಸರ್ಪ. ಇದರಲ್ಲಿ ಹದ್ದಿನ ದೋಷವೂ ಇಲ್ಲ, ಪ್ರಾಣಹಿಂಸೆಯಿಂದ ಒದ್ದಾಡಿ ವಿಷವನ್ನು ಕಕ್ಕಿದ ಸರ್ಪದ್ದೂ ಅಲ್ಲ. ಇದೆಲ್ಲವೂ ವಿಧಿಯ ಆಟವಷ್ಟೇ. ಆದರೆ ಈ ಸತ್ಯವನ್ನು ಅರಿಯದೆ ಬ್ರಾಹ್ಮಣನ ಬಗ್ಗೆ ಕೇವಲವಾಗಿ ಮಾತನಾಡಿದ್ದ ಗ್ರಾಮದ ವಾಸಿಗಳೆಲ್ಲರೂ ಈ ಸಾವಿನ ಪಾಪವನ್ನು ಹೊರತಾರೆ ಎಂದು ರಾಜನ ಉತ್ತರಿಸಿದನು. ರಾಜನ ಉತ್ತರವನ್ನು ಕೇಳಿದ ಬೇತಾಳವು ತಕ್ಷಣವೇ, ನಿನ್ನ ಉತ್ತರ ಸರಿಯಾಗಿದೆ ರಾಜ, ನೀನು ತುಂಬಾ ಬುದ್ಧಿವಂತ ಎಂದು ಉತ್ತರಿಸಿ ಪುನಃ ರಾಜನ ಹೆಗಲ ಮೇಲಿಂದೇ ಮತ್ತದೇ ಆಲದ ಮರದ ಮೇಲೆ ಹೋಯಿತು.